ಅದ್ರ ಬಗ್ಗೆ ನೀವು ನಿಮ್ಮ ತಂಟೆಗೆ ಹೋಗಬೇಡಿ. ನೀವೇನಾದರೂ ಇದ್ದರೆ ನಿಮ್ಮ ಜಾತಿಯ ವಿಚಾರವನ್ನು ಕೇಳಿದಾಗ ನೀವು ಹೇಳ್ಬೇಕಾಗ್ತದೆ. ಮತ್ತೆ ನಾವಿಲ್ಲಿ ಎನ್ ಎ ವೈ ಎ ಕೆಯ ನಾಯಕ ಅಂತ ಒಂಬತ್ತನೇ ಕಾಲಮ್ಮು, ಅದೇ ರೀತಿ ಉಪಜಾತಿ ಕಾಲಮ್ ಹನ್ನೊಂದರಲ್ಲಿ ನಾಯಕ ಅಂತ ಬರ್ಸಿ ಅಂತ ಹೇಳಿದ್ವಿ. ಹಾಗಾಗಿ ನೀವು ಆ ರೀತಿ ಏನಾದರೂ ಬರೆಸಿದರೆ ನಿಮಗೆ ಸಿಗಂಥ ಸವಲತ್ತುಗಳು ತಪ್ಪಿ ಹೋಗ್ತವೆ. ಹಾಗಾಗಿ ಇದನ್ನು ನಾವು ಈ ಸಮಾಜದ ಋಣ ನಮ್ಮ ಮೇಲಿದೆ ಅನ್ನೋ ನಿಟ್ಟಿನಲ್ಲಿ ಮೊದಲನೇ ಬಾರಿ ಇಲ್ಲಿಗೆ ಬಂದಿದ್ದೀವಿ. ಅದಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಬಂದಂಥ ಶಿಕ್ಷಕರು ಸರ್ವೆ ಸರಿ ಇದ್ದರೆ ಬೇಗ ಬೇಗ ಮುಗೀತದೆ, ಇಲ್ಲ ಅಂದರೆ ಸಾಕಷ್ಟು ಸಮಯ ತಗೊಳ್ತದೆ. ಹಾಗಾಗಿ ಇವತ್ತೇನು ನೀವು ಅಧಿಕೃತವಾಗಿರ್ತಕ್ಕಂಥ ದಾಖಲೆ ಕೊಡ್ತೀರೋ ಅದೇ ಸಿಂಧು ಆಗ್ತದೆ. ಒಂದು ವೇಳೆ ನೀವು ಕೊಡದೇ ಇದ್ದರೆ, ಒಂದು ವೇಳೆ ನೀವು ತಪ್ಪು ಬರೆಸಿದರೆ ನೀವೇ ನಿಮ್ಮ ಮಕ್ಕಳಿಗೆ ಅನ್ಯಾಯ ಮಾಡದಂಗಲ್ಲ, ವಿಷ ಕೊಟ್ಟಂಗಾಗ್ತದೆ. ತುಂಬ ಜವಾಬ್ದಾರಿಯಿಂದ ಬರ್ಸ್ಬೇಕಾಗ್ತದೆ. ನೀವು ಆ ಮೈ ಮರೆತರೆ ದೊಡ್ಡ ಅನಾಹುತ ಆಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ನಾವೆಲ್ಲ ಇಲ್ಲಿ ಕೂತಿದ್ದೀವಿ ಅಂದರೆ ನಾವು ಎಸ್ ಟಿ ಅನ್ನೋ ಕಾರಣಕ್ಕೆ, ನಾವು ಎಸ್ ಟಿ ಅನ್ನೋ ಕಾರಣಕ್ಕೆ ಜಾತಿ ಪ್ರಮಾಣ ಪತ್ರ ತಗೊಂಡು ನಾವೆಲ್ಲ ಇಲ್ಲಿ ಶಾಸಕರಾಗಿದ್ದೀವಿ, ಜಿಲ್ಲಾ ಪಂಚಾಯತಿ ಸದಸ್ಯರು ಆಗಿದ್ದೀವಿ, ಗ್ರಾಮ ಪಂಚಾಯತಿ, ತಾಲೂಕಾ ಪಂಚಾಯತಿ ಶಿಕ್ಷಕರು ಎಲ್ಲ ಆಗಿದ್ದೀವಿ. ಜೊತೆಗೆ ಒಬ್ಬ ಸಾಮಾನ್ಯ ಹೆಣ್ಣುಮಗಳು ಅಧ್ಯಕ್ಷರಾಗಿದ್ದಾರೆ, ಅದು ಮೀಸಲಾತಿಯಿಂದ. ಇದನ್ನು ನೀವ್ಯಾರೂ ಸಹ ಮರಿಬಾರ್ದು. ಹಾಗಾಗಿ ಇವತ್ತು ನಾವು ಇಲ್ಲಿ ಬಂದಿರೋ ಕಾರಣ ತಮಗೆಲ್ಲ ತಿಳಿಸಿದೆ. ನಾಲ್ಕು ಜನ ನಿನ್ನೆ ನಮ್ಮ ದಂಡಾಧಿಕಾರಿಗಳು ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ರು. ಒಬ್ಬ ಶಿಕ್ಷಕರು ಒಬ್ಬ ಮನೆ ಹತ್ರ ಹೋದಾಗ, ನಾಲ್ಕು ಜನ ಸದಸ್ಯರಿರಂಥ ಮನೆ ಹತ್ರ ಹೋದಾಗ ಸರಿ ಸುಮಾರು ನಲವತ್ತು ನಿಮಿಷದಿಂದ ಮುಕ್ಕಾಲು ಗಂಟೆವರೆಗೆ ಸಮಯ ತಗೊಳ್ತದೆ ಅನ್ನೋದು. ಹಾಗಾಗಿ.